ಹಾಯ್, ಹಲೋ, ನಮಸ್ಕಾರ. ಈಗ ಬೇಸಿಗೆಗಾಲ ಜೋರಾಯಿತು. ಈಗ ಸಿಟಿಯಲ್ಲಿರುವವರಿಗೆ ಅವರ ನೀರಿನ ಸಮಸ್ಯೆ ಬೇರೆ, ಈಗ ನಾವು ಕೃಷಿಕರಿಗೆ ಹಳ್ಳಿಯಲ್ಲಿರುವವರಿಗೆ ನಮ್ಮ ನೀರಿನ ಸಮಸ್ಯೆ ಬೇರೆ. ಈಗ ನಮಗೆ ತೋಟಕ್ಕೆ ನೀರು ಸಾಕಾಗೋದಿಲ್ಲ. ಹಾಗೆ ನಾವು ಓಪನ್ ವೆಲ್ ಸೋರ್ಸ್ ಎಲ್ಲ ಖಾಲಿ ಆಯಿತು. ಈಗ ಬೋರ್ವೆಲ್ ಡಿಪೆಂಡ್ ಆಗಿ ಬರಬೇಕಾಗ್ತದೆ. ಈಗ ಬೇರೆ ಬೋರ್ವೆಲ್ ಜೊತೆಯಲ್ಲಿ 2 ವರ್ಷದ ಹಿಂದೆ ಈ ಬೋರ್ವೆಲ್ ಸಹ ತೋಡಿಸಿ ಆಗಿತ್ತು, ಆದರೆ ಯೂಸ್ ಮಾಡಿರಲಿಲ್ಲ. ಅದರ ಸೋರ್ಸ್ ಹಾಗೆ ಕೆಳಗೆ ಹಾಗೆ ಇರಲಿ ಅಂತ. ಈಗ ಅನಿವಾರ್ಯತೆ ಬಂದಿದೆ, ತೆಗಿಬೇಕು. ಹಾಗೆ ನಾವೀಗ ಮೋಟ್ರ್ ತಂದಾಗಿದೆ, ಅದನ್ನೀಗ ಇಳಿಸುವ ವ್ಯವಸ್ಥೆ ಹೇಗೆ ಏನು ಅಂತೆಲ್ಲ ನೋಡುವ ಬನ್ನಿ.
ಇದೀಗ 2 HPದು ಸಿಂಗಲ್ ಫೇಸ್ ಮೋಟ್ರು. ಹಾಗೆ ಇದಕ್ಕಿನ್ನೀಗ ಪಂಪೆಲ್ಲ ಜಾಯಿಂಟ್ ಮಾಡಲಿಕ್ಕುಂಟು. ನೆಕ್ಸ್ಟ್ ಈಗ ಪಂಪು ನೋಡಿ, ಇದು ಪಂಪು 25 ಸ್ಟೇಜ್ ಇದು. ಹಾಗೆ ಇದನ್ನು ಜಾಯಿಂಟ್ ಮಾಡಿ ಮೋಟ್ರ್ ಮತ್ತು ಪಂಪನ್ನು ಜೊತೆಲಿ ಕೆಳಗಿಳಿಸೋದು. ಈಗ ನೋಡಿ ಜಾಯಿಂಟ್ ಮಾಡಿ ಆಯಿತು. ಈಗ ಅದಕ್ಕೊಂದು ಸಪೋರ್ಟಿವ್ ಒಂದು ಹಗ್ಗ ಸಹ ಕೊಡಬೇಕು, ನೈಲನ್ ಹಗ್ಗ ದಪ್ಪದ್ದು, ಇಲ್ಲಾಂತಂದರೆ ಅಲ್ಲಿ ಒಳಗೆ ಬಾಕಿ ಆದರೆ ಕಷ್ಟ. ಹಾಗೆ ಜಾಯಿಂಟಿಂಗ್ ಕೆಲಸ ನಡೀತಾ ಉಂಟು. ಈಗ ಪೈಪು ಅಷ್ಟೇ, ಈಗ ಒಳಗೆ ಹಾಕ್ಲಿಕ್ಕಿರೋ ಪೈಪ್ ಈಗ ಉದ್ದ ಬಿಡಿಸಿದ್ದು, ಅದು ಓಮ್ನಿ ಪಾಸಾಗಿ ಆ ತುದಿ ತನಕ ಹೋಗಿದೆ. ಇದು ಬೋರ್ವೆಲ್, ಇದಕ್ಕೆ ಈಗ 2 ವರ್ಷ ಆಯಿತು, ನಾವು ಇದನ್ನು ನೋಡಿರಲಿಲ್ಲ ಇಷ್ಟು ತನಕ. ಹಾಗೆ ಇನ್ನು ಇದಕ್ಕೆ ಇಳಿಸಿ ನೋಡಬೇಕಷ್ಟೆ ನೀರು ಎಷ್ಟುಂಟು ಎಂತ ಅಂತ. ಕೇಬಲ್ಸ್ ಅಷ್ಟೇ ಜಾಯಿಂಟಿಂಗ್ ಕೆಲಸ ಮಾಡ್ತಾಯಿದ್ದಾರೆ ನಮ್ಮ ಎಲೆಕ್ಟ್ರಿಷಿಯನ್ ಚಂದ್ರವರು. ಅದಕ್ಕೆ ಭಾರಿ ಕೇರ್ಫುಲ್ಲಾಗಿ ಇನ್ಸುಲೇಟರ್ ಹಾಕಬೇಕು, ಈ ಗಮ್ ಟೇಪು, ಅಂದರೆ ಅದು ಇಲ್ಲಾಂತ ನೀರಿನೊಳಗೆ ಶಾರ್ಟ್ ಆದರೆ ಮತ್ತೆ ಪುನಃ ಪ್ರಾಬ್ಲಮ್ ಆಗ್ತದೆ. ಇದೀಗ ಅದಕ್ಕೆ ಪೈಪ್ ಫಿಟ್ ಮಾಡಬೇಕು. ಆಗ ಪೈಪ್ ಫಿಟ್ ಮಾಡಲಿಕ್ಕೆ ಏನೆಲ್ಲ ಮಾಡ್ತಾಯಿದ್ದಾರೆ. ಅದಂದರೆ ತುಂಬ ಹಾರ್ಡ್ ಪೈಪು, HDP pipe. ಹಾಗೆ ಅದಕ್ಕೆ ಈಗ ಬಿಸಿ ಮಾಡಿ, ಈಗ ಬಿಸಿ ಮಾಡ್ತಾ ಇದ್ದಾರೆ. ಹಾಗೆ ಬಿಸಿ ಮಾಡಿದ ಮೇಲೆ ಈಗ ರೆಡಿ ಮಾಡಿದ ರಾಡ್, ಮರದ ರಾಡ್ ಅದಕ್ಕೆ ಬಡಿದು ಅದನ್ನು ಹೋಲ್ ದೊಡ್ಡದು ಮಾಡಿ ಅದರ ಮೇಲೆ ಅದರ ಕಾಲರೆಲ್ಲ ಹಾಕಿ ಇಳಿಸುವಂಥದ್ದು. ಹಾಗೆ ಪ್ರೊಸೀಜರ್ಸ್ ತುಂಬ <laughs> ನಡೀತಾ ಇರ್ತದೆ. ಅದಂದರೆ ಹೇಳ್ತಾ ಹೋದಾಗೆ ತುಂಬ ಲಾಂಗ್ ಆಗ್ತದೆ ಸಹ.
ತಿನ್ನು ಬನ್ನಿ. ಎಲ್ಲ ಹಾಕಿ, ಎಲ್ಲ ಹಾಕಿ.
ಫಿಟ್ಟಿಂಗ್ ಪ್ರೊಸೀಜರ್ಸ್ ಎಲ್ಲ ಮುಗೀತು. ಈಗ ಪೈಪ್ ಇಳಿಸೋ ಸಮಯ ಬಂತು. ಈಗ ಪೈಪು, ಹಗ್ಗ ಮತ್ತು ಅದರ ಕರೆಂಟ್ ಪಾಸ್ ಆಗೋ ಕೇಬಲ್ ಮೂರು ಸಹ ಜೊತೆಯಲ್ಲಿ ಇಳಿಸ್ತಾ ಹೋಗೋದು. ಈಗ 600 ಫೀಟ್ ಇದು ಟೋಟಲ್ ಡೆಪ್ತ್. ಅದಕ್ಕೆ ಈಗ 500 ಫೀಟ್ ಇಳಿಸ್ತಾ ಇದ್ದೇವೆ. ಎಲ್ಲ ಕೆಲಸ ಆಗ್ತಾ ಉಂಟು. ಈಗ ನೀರು ಬರ್ತದೆ ನೋಡಿದರೆ ಎಲ್ಲೆಲ್ಲೋ ಫಾಲ್ಟ್ ಬಂತು, ಕೇಬಲ್ ಎಲ್ಲ ಕಟ್ಟಾಯ್ತು ಕಾಣ್ತದೆ ನಾವು ಇಳಿಸುವಾಗಲೇ ಅಲ್ಲ, ಇನ್ನು ಅದರ ಮೇಲೆ ಗೊತ್ತಿಲ್ಲ. ಹಾಗೆ ಇನ್ನು ಮತ್ತೆ ಪುನಃ ತೆಗೆದು ಮತ್ತೆ ನೋಡಿ ತೆಗಿಲಿಕ್ಕೆ ಸ್ಟಾರ್ಟ್ ಆಯಿತು. ಈಗ ಇಂಥದ್ದೇ ಆಗ್ತಾ ಇರ್ತದೆ. ಅಂದರೆ ಇದು ಈ ಇರಿಗೇಷನ್ ಸಿಸ್ಟಮಲ್ಲಿ ಇಂಥದ್ದೆಲ್ಲ ಕಾಮನ್ ಇದು. ಇದನ್ನು ಮತ್ತೆ ಪುನಃ ಇಳಿಬೇಕು, ಕೇಬಲಲ್ಲಿ ಕಟ್ಟಾಗಿ ಚೆಕ್ ಮಾಡಬೇಕು, ಅದಾದ ಮೇಲೆ ಮತ್ತೆ ಪುನಃ ಇಳಿಸಬೇಕು. ಹಾಗೆ ಕೆಲಸಗಳು ಆಗ್ತಾ ಇರ್ತದೆ. ಪೇಷನ್ಸಲ್ಲಿ ಇರಬೇಕಾಗ್ತದೆ ನಾವು.
550 ಫೀಟು ಇಳಿಸಿದಾಯಿತು, ಮೋಟ್ರನ್ನು ಚೆಕ್ ಮಾಡಿದಾಯಿತು.
ನೀರಿಲ್ಲ ಬೇಕಾದಷ್ಟು, ಆದರೂ ನಮಗೇನು ಫೀಲ್ ಆಗಲಿಲ್ಲ. ಯಾಕಂತಂದರೆ ನಮಗಿದು ಮಾಮೂಲಿ ಆಗಿಬಿಟ್ಟಿದೆ. ಬೋರು ತೋಡುವುದು, ಆಮೇಲೆ ಅದಕ್ಕೆ ಮೋಟ್ರ್ ಇಳಿಸೋದು, ಮತ್ತು ನೀರು ಬರೋದಿಲ್ಲ, ಕೆಲದಲ್ಲಿ ನೀರು ಬರ್ತದೆ ಅಂತೂ. ನಾವು ನೆಕ್ಸ್ಟ್ ಇನ್ನೀಗ ಮತ್ತೊಂದು ಹಳೆ ಬೋರ್ ಉಂಟು, ಅದಕ್ಕೆ ಈಗ ಶಿಫ್ಟ್ ಮಾಡ್ತಾ ಇದ್ದೇವೆ ಅದನ್ನೀಗ. ಬನ್ನಿ ಅಲ್ಲಿಗೆ ಹೋಗುವ.
ಈಗ ಮತ್ತೆ ಪುನಃ ನಮ್ಮ ಸವಾರಿ ಇಲ್ಲಿಂದ ಹೊರಟಿದ್ದು. ತೆಗೆದ ಕೇಬಲ್, ಆಮೇಲೆ ಅದರ ಹಗ್ಗ ಮತ್ತು ಕೊಡಪಾನ ಅದು ಇದೆಲ್ಲ ತಂದಾಯಿತು. ಈಗ ಸ್ವಿಚ್ ಬೋರ್ಡ್ ಇಲ್ಲೊಂದು ಈಗ ಟೆಂಪರರಿಯಾಗಿ ರಬ್ಬರ್ ಮರಕ್ಕೆ ಫಿಟ್ ಮಾಡಿ ಆಯಿತು. ಫಿಟ್ ಮಾಡಿ ಪೈಪೆಲ್ಲ ಇಳಿಸಿ ಆಯಿತು. ಇಳಿಸಿದ ಮೇಲೆ ಈಗ ಸಮಸ್ಯೆ ಆಯಿತು ಕಾಣ್ತದೆ. ಈಗ ಮೈನ್ ವಿಷಯ ಅಂದರೆ ನೀರು ಬರಬೇಕಿದ್ದದ್ದು, ನೀರು ಮಾತ್ರ ಬರ್ತಾ ಇಲ್ಲ.
ಇದೀಗ ಸಿಂಗಲ್ ಫೇಸ್ ಮೋಟ್ರ್ ಅದಕ್ಕೆ ತುಂಬ ಈಸಿಯಲ್ಲಿ ತೆಗೆಯೋದು ಹಾಕೋದು ಈಸಿ ಅಂದರೆ ಈಸಿ ಅಲ್ಲ, ಅದು ಕಂಪೇರ್ ಮಾಡಿದರೆ 3 HP 3 phase ಮೋಟ್ರಿಗೆ ಕಂಪೇರ್ ಮಾಡಿದರೆ ತುಂಬ ಈಸಿ ಇದು. ಅದೀಗ 2-3 ಮೋಟ್ರ್ ಅದು 3 ಫೇಸ್ ಇರುವಂಥದ್ದು. ಅದೀಗ ಹಾಳಾದರೆ ದೇವರೇ ಗತಿ. ಅದನ್ನು ತೆಗಿಬೇಕಂದ್ರೆ ಅವರು ದೊಡ್ಡ ಸ್ಟ್ಯಾಂಡ್ ತರಬೇಕು, ಮತ್ತು ಅದಕ್ಕೆ ಪುಲ್ಲರ್ ತರಬೇಕು, ಅಂಥದ್ದಲ್ಲಿ ತುಂಬ ಸಮಸ್ಯೆ. ಅದು ಬೇಗ ಬೇಗ ಆಗುವಂಥದ್ದು ಸಲ್ಲ. ಈಗ ಇದಾದಕ್ಕೆ ಇಷ್ಟೇ ಆಯಿತು. ಹಾಗೆ ನಾವು ಆದಷ್ಟು ಇದನ್ನೇ ಪ್ರಿಪೇರ್ ಮಾಡ್ತೇವೆ ಇನ್ನು ಸಿಂಗಲ್ ಫೇಸ್ ಚಿಕ್ಕ ಮೋಟ್ರು. ಇಲ್ಲಿಗ ಮತ್ತೆ ಪುನಃ ಇಳಿಸಿ ಆಯಿತು. ಮಣ್ಣು ಜಾಸ್ತಿ ಇದ್ದದಕ್ಕೆ ಮೋಟ್ರ್ ಜಾಮ್ ಆಯಿತು. ಇದಂದರೆ ನಮ್ಮದು ಮಾಮೂಲಿ. ಈಗ ಇನ್ನು ಮತ್ತೆ ಪುನಃ ಅದನ್ನು ತೆಗಿಬೇಕು, ಆಮೇಲೆ ಅದನ್ನು ಸ್ವಲ್ಪ ಏನೋ ನೋಡಬೇಕು, ರಿಪೇರಿ ಮಾಡಲಿಕ್ಕೆ ಆಗ್ತದ ಅಂತ, ಇಲ್ಲದ್ರೆ ಮತ್ತೆ ಪುನಃ ಡೀಲರ್ ತಗೊಂಡೋಗ್ಬೇಕು. ಹಾಗೆ ನಮ್ಮ ಕತೆ ಹೀಗೆ ಮುಂದುವರಿತಾ ಹೋಗ್ತದೆ. ಆದರೆ ನಾನು ವಿಡಿಯೋ ಮಾತ್ರ ಇಲ್ಲಿಗೆ ಎಂಡ್ ಮಾಡ್ತೇನೆ. ನನ್ನ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಬಾಯ್.